ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಕಾಟೇರ ಸದ್ಯ ಕರ್ನಾಟಕದಲ್ಲಿ ಸದ್ದು ಮಾಡ್ತಿರುವಂತಹ, ಜೊತೆಗೆ ಹಿಂದಿನ ಎಲ್ಲಾ ದಾಖಲೆಯನ್ನ ಪುಡಿಗಡ್ತಿರುವಂತಹ ಸಿನಿಮಾ. ಬಂಧುಗಳೇ, ನಾವು ಈ ಕಾಟೇರ ಸಿನಿಮಾ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಯಾಕಂದ್ರೆ ಇದು ಕೇವಲ ಸಿನಿಮಾ ಮಾತ್ರ ಅಲ್ಲ, ಈ ಸಮಾಜದಲ್ಲಿನ ಹುಳುಕು, ಅನ್ಯಾಯ, ಜಾತೀಯತೆ ಇದೆಲ್ಲವನ್ನು ಕೂಡ ಎಳೆ ಎಳೆಯಾಗಿ ಜನರ ಮುಂದೆ ಬಿಚ್ಚಿಟ್ಟಂತಹ ಸಿನಿಮಾ. ಅದಕ್ಕೂ ಮಿಗಿಲಾಗಿ ಅಪ್ಪಟ ನಮ್ಮ ಮಣ್ಣಿನ ಸೊಗಡಿನ ಸಿನಿಮಾ. ಮನರಂಜನೆಯ ಜೊತೆ ಜೊತೆಗೆ ಜನರಿಗೆ ಮನುಷ್ಯತ್ವದ ಪಾಠ ಮಾಡಿದಂತಹ ಸಿನಿಮಾ. ಈ ಕಾರಣಕ್ಕಾಗಿ ನಾವು ಈ ಕಾಟೇರ ಸಿನಿಮಾ ಬಗ್ಗೆ ಮಾತಾಡಲೇಬೇಕಾಗತ್ತೆ. ಆಗ ಮಾತ್ರ ಇಂತಹ ಹೆಚ್ಚಿನ ಸಿನಿಮಾಗಳು ಕರ್ನಾಟಕದಲ್ಲಿ ಬರೋದಿಕ್ಕೆ ಸಾಧ್ಯ. ಬಂಧುಗಳೇ, ಇವತ್ತು ನಾನು ಕಾಟೇರ ಬಗ್ಗೆ ಮಾತಾಡೋದಕ್ಕೆ ಕಾರಣ ಕಲೆಕ್ಷನ್ನ ವಿಚಾರದಲ್ಲೂ ಕೂಡ ಈ ಸಿನಿಮಾ ದಾಖಲೆಯನ್ನ ಮಾಡ್ತಾ ಇದೆ. ಒಂದು ಕಡೆಯಿಂದ ಜನರಿಂದ ಅದ್ಭುತವಾದಂಥ ಪ್ರತಿಕ್ರಿಯೆ ಬರ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಸಿನಿಮಾವನ್ನ ಜನ ಹಾಡಿ ಹೊಗಳುತ್ತಿದ್ದಾರೆ. ಕೇವಲ ಹಾಡಿ ಹೊಗಳೋದು ಮಾತ್ರ ಅಲ್ಲ, ಥಿಯೇಟರ್ಗೂ ಬಂದು ಜನ ಸಿನಿಮಾವನ್ನ ವೀಕ್ಷಿಸ್ತಾ ಇದ್ದಾರೆ. ಇತ್ತೀಚೆಗೆ ಜನ ಥಿಯೇಟರ್ಗೆ ಬರೋದನ್ನೇ ಮರ್ತು ಬಿಟ್ಟಿದ್ರು. ಈ OTT ಹಾವಳಿಯಿಂದಾಗಿ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಜನ ಥಿಯೇಟರ್ಗೆ ಬರ್ತಾ ಇರಲಿಲ್ಲ. ಥಿಯೇಟರ್ಗೆ ಬಂದರೂ ಕೂಡ ಫ್ಯಾಮಿಲಿ ಸಹಿತರಾಗಿ, ಅಂದ್ರೆ ಕುಟುಂಬ ಸಮೇತರಾಗಿ ಜನ ಥಿಯೇಟರ್ಗೆ ಬರ್ತಾ ಇರಲಿಲ್ಲ. ಜನ ಇತ್ತೀಚೆಗೆ ಮಾಡ್ತಿದ್ದಂಥ ಆರೋಪ ಏನಪ್ಪಾ ಅಂದ್ರೆ, ಸಿನಿಮಾ ಇಂಡಸ್ಟ್ರಿಯ ಕುರಿತಾಗಿ ಒಂದಷ್ಟು ಫ್ಯಾಂಟಸಿ ಲೋಕದ ಸಿನಿಮಾಗಳು ಬರ್ತಿದ್ದಾವೆ ಅಥವಾ ಹೊಸ ಒಂದು ಯೂನಿವರ್ಸ್ ಅನ್ನ ಕ್ರಿಯೇಟ್ ಮಾಡಲಾಗ್ತಾ ಇದೆ ಸಿನಿಮಾದಲ್ಲಿ. ಆದರೆ ನಮ್ಮ ಹಳ್ಳಿಯ ಕತೆ ಅಥವಾ ನಮ್ಮ ಗ್ರಾಮೀಣ ಪ್ರದೇಶದ ಸೊಗಡು ಅಥವಾ ನಮ್ಮನ್ನ ಬಡಿದೆಬ್ಬಿಸುವಂತ ಸಿನಿಮಾಗಳು ಬರ್ತಿಲ್ಲ ಅಂತ ಜನ ಆರೋಪ ಮಾಡ್ತಾ ಇದ್ರು ಅಥವಾ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಅಂತಹ ಸಂದರ್ಭದಲ್ಲಿ ಜನರ ಆ ಆರೋಪ ಏನಿತ್ತು ಅಥವಾ ಜನ ಇಂಥದ್ದಿಲ್ಲ, ನಾವು ಆ ಬರವನ್ನ ಅನುಭವಿಸ್ತಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಿದ್ರಲ್ಲ, ಆ ಬರವನ್ನ ನೀಗಿಸುವ ರೀತಿಯಲ್ಲಿ ಬಂದಂತ ಸಿನಿಮಾ ಕಾಟೇರ. ಈ ಕಾರಣಕ್ಕಾಗಿ ಹೇಳೋದು, ಇಂತಹ ಸಿನಿಮಾಗಳನ್ನ ಮಾಡಿದ್ರೆ ಜನ 100ಕ್ಕೆ 100ರಷ್ಟು ಥಿಯೇಟರ್ಗೆ ಬಂದೇ ಬರ್ತಾರೆ ಅಂತೇಳಿ ಬಹಳ ದಿನಗಳ ನಂತರ ಕುಟುಂಬ ಸಹಿತರಾಗಿ ಗ್ರಾಮೀಣ ಪ್ರದೇಶದಲ್ಲಂತೂ ಟ್ರ್ಯಾಕ್ಟರ್ ಮಾಡಿಕೊಂಡು ಲಾರಿಯಲ್ಲಿ ಇನ್ನೊಂದರಲ್ಲಿ ಜನ ಥಿಯೇಟರ್ ಕಡೆಗೆ ಬರ್ತಾ ಇದ್ದಾರೆ. ಈ ಮೂಲಕ ಕಾಟೇರ ಸಿನಿಮಾ ಕೇವಲ ಆ ಸಿನಿಮಾದ ಗೆಲುವು ಮಾತ್ರ ಅಲ್ಲ, ಕನ್ನಡ ಸಿನಿಮಾ ಇಂಡಸ್ಟ್ರಿಗೂ ಕೂಡ ಗೆಲುವನ್ನ ತಂದುಕೊಟ್ಟಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇಡೀ ಇಂಡಸ್ಟ್ರಿಗೆ ಹೊಸ ಉತ್ಸಾಹವನ್ನ ಈ ಸಿನಿಮಾ ನೀಡಿದೆ. ಈಗ ಕಲೆಕ್ಷನ್ನ ವಿಚಾರಕ್ಕೆ ಬರೋಣ. ಬಂಧುಗಳೇ, ಮೊದಲ ದಿನದಲ್ಲೂ ಕೂಡ ಸಿನಿಮಾ ಉತ್ತಮ ಕಲೆಕ್ಷನ್ ಅನ್ನ ಮಾಡ್ತಾ ಇತ್ತು. ಮೊದಲ ದಿನವೇ ಬರೋಬ್ಬರಿ 19.79 ಕೋಟಿ ಗಳಿಕೆ ಮಾಡುವ ಮೂಲಕ ಹೊಸ ದಾಖಲೆಯನ್ನು ಬರೆದಿತ್ತು. ಕೇವಲ 7 ದಿನಕ್ಕೆ 100 ಕೋಟಿ ಕ್ಲಬ್ಗೆ ಸೇರಿತ್ತು. ಅಂತಿಮವಾಗಿ 18 ದಿನಕ್ಕೆ ಕಾಟೇರ ಸಿನಿಮಾ 190.89 ಕೋಟಿಯಷ್ಟು ಹಣವನ್ನು ಗಳಿಕೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಗಣರಾಜ್ಯೋತ್ಸವ ರಜೆ ಇದೆ, ಇನ್ನು ವೀಕೆಂಡ್ ಅಂತೂ ಬಂದೇ ಬರುತ್ತೆ. ಈ ಕಾರಣಕ್ಕಾಗಿ ಕಾಟೇರ ಸಿನಿಮಾ ಕೆಲವೇ ಕೆಲವು ದಿನಗಳಲ್ಲಿ 200 ಕೋಟಿ ಕ್ಲಬ್ಗೆ ಸೇರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಕೇವಲ 18 ದಿನಕ್ಕೆ ಕರ್ನಾಟಕದಲ್ಲಿ 190.89 ಕೋಟಿ ಗಳಿಕೆ ಅಂದರೆ ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ.
ಇನ್ನು ಕರ್ನಾಟಕದಲ್ಲೇ ಅತಿ ಹೆಚ್ಚು ಗಳಿಕೆ ಮಾಡಿದಂಥ ಸಿನಿಮಾ ಎನ್ನುವಂಥ ಖ್ಯಾತಿಯನ್ನ ಕಾಟೇರ ಸಿನಿಮಾ ಪಡೆದುಕೊಂಡಿದೆ. 50 ಕೋಟಿ ಬಜೆಟ್ ಹಾಕಿದ್ದು ಅದರ ಎರಡಲ್ಲ ಮೂರಲ್ಲ ನಾಲ್ಕು ಪಟ್ಟಷ್ಟು ದುಡಿಮೆಯನ್ನ ಈ ಕಾಟೇರ ಸಿನಿಮಾ ಮಾಡಿದೆ. ಇನ್ನು ಯಾವ್ಯಾವ ದಾಖಲೆಯನ್ನ ಪುಡಿಗಟ್ಟಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಗಳಿಕೆ ಮಾಡಿದಂಥ ಸಿನಿಮಾ ಎನ್ನುವಂಥ ಖ್ಯಾತಿಯನ್ನ ಕಾಟೇರ ಸಿನಿಮಾ ಪಡೆದುಕೊಂಡಿದೆ. ಇಲ್ಲಿಯವರೆಗೆ ಕರ್ನಾಟಕದಲ್ಲಿ ಕನ್ನಡದ ಯಾವ ಸಿನಿಮಾವೂ ಕೂಡ 200 ಕೋಟಿ ಕ್ಲಬ್ಗೆ ಸೇರಿರಲಿಲ್ಲ. ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ಮಾರ್ಕೆಟ್ ಇಲ್ಲ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೆ ಇದೀಗ 200 ಕೋಟಿ ಕ್ಲಬ್ಗೆ ಸೇರಿದ್ರೆ ಕರ್ನಾಟಕದ ಪ್ರಪ್ರಥಮ ಸಿನಿಮಾ ಕರ್ನಾಟಕದಲ್ಲೇ 200 ಕೋಟಿ ಕ್ಲಬ್ಗೆ ಸೇರಿದಂತಾಗತ್ತೆ. ಈ ಕೆಜಿಎಫ್-2 ವಿಚಾರಕ್ಕೆ ಬರೋದಾದ್ರೆ, ಕೆಜಿಎಫ್-2 ಕರ್ನಾಟಕದಲ್ಲಿ ಗಳಿಕೆ ಮಾಡಿದ್ದು 164 ಕೋಟಿ. ಇನ್ನೊಂದು ಬಹುದೊಡ್ಡ ಸಿನಿಮಾ ಅಂದ್ರೆ ಅದು ಕಾಂತಾರ. ಕಾಂತಾರ ಕರ್ನಾಟಕದಲ್ಲಿ ಗಳಿಕೆ ಮಾಡಿದ್ದು 126 ಕೋಟಿ. ಈ ರೀತಿಯಾಗಿ ನಾವು ಕಂಪ್ಯಾರಿಸನ್ ಮಾಡೋದು ತಪ್ಪಾಗುತ್ತೆ ಅನ್ಸುತ್ತೆ, ಯಾಕಂದ್ರೆ ಒಂದೊಂದು ಸಿನಿಮಾದ ಟಿಕೆಟ್ ರೇಟ್ ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಆದರೆ ನಾವು ಅಂಕಿ ಸಂಖ್ಯೆಯನ್ನು ಹೇಳುವ ಸಂದರ್ಭದಲ್ಲಿ ಇದೆಲ್ಲವನ್ನು ಕೂಡ ಹೇಳಲೇಬೇಕಾಗತ್ತೆ. ಒಟ್ಟಾರೆ ಕೆಜಿಎಫ್-2 164, ಕಾಂತಾರ 126 ಕೋಟಿ ಗಳಿಕೆ ಮಾಡಿದ್ರೆ, ಈಗ ಕಾಟೇರ ಸಿನಿಮಾ 190.89 ಕೋಟಿ ಬರೀ ಕರ್ನಾಟಕದಲ್ಲೇ ಗಳಿಕೆ ಮಾಡಿದೆ. ಇನ್ನು ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾಗಳ ಪಟ್ಟಿಗೂ ಕೂಡ ಕಾಟೇರ ಸೇರ್ಪಡೆ ಆಗಿದೆ. ವರ್ಲ್ಡ್ ವೈಡ್ ನೋಡ್ತಾ ಹೋಗೋದಾದ್ರೆ ಕಾಟೇರ ಕೇವಲ ಕರ್ನಾಟಕದಲ್ಲಿ ಮಾತ್ರ, ಇನ್ನು ಬೇರೆ ಸಿನಿಮಾಗಳು ಇಡೀ ಪ್ರಪಂಚದಾದ್ಯಂತ ರಿಲೀಸ್ ಆಗಿದ್ವು. ಉದಾಹರಣೆಗೆ ಕೆಜಿಎಫ್-2 ಅತಿ ಹೆಚ್ಚು ಗಳಿಸಿದಂಥ ಸಿನಿಮಾ, ಮೊದಲ ಪ್ಲೇಸ್ 1250 ಕೋಟಿ, ಕಾಂತಾರ 450 ಕೋಟಿ. ಕಾಂತಾರದ ಈ ದಾಖಲೆ ಯಾಕೆ ವಿಶೇಷ ಅಂದ್ರೆ ಬಜೆಟ್ ಕೇವಲ 16 ಕೋಟಿ, ಅದರ ಗಳಿಸಿದ್ದು 450 ಕೋಟಿ. ಇನ್ನು ಕೆಜಿಎಫ್-1 250 ಕೋಟಿ ಗಳಿಕೆ ಮಾಡಿತ್ತು. ಇದೀಗ ಅದರ ನಂತರದ ಸ್ಥಾನವನ್ನು ಕಾಟೇರ ಪಡೆದುಕೊಂಡಿದೆ, 190 ಕೋಟಿ. ಉಳಿದ ಸಿನಿಮಾಗಳಿಗೂ ಕಾಟೇರಗೂ ವ್ಯತ್ಯಾಸ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಈ ಎಲ್ಲ ಸಿನಿಮಾಗಳು ಇಡೀ ದೇಶಾದ್ಯಂತ ಅಥವಾ ಪ್ರಪಂಚದಾದ್ಯಂತದ ಕಲೆಕ್ಷನ್ ಇದು. ಆದರೆ ಕಾಟೇರದ್ದು ಕೇವಲ ಕರ್ನಾಟಕದ ಕಲೆಕ್ಷನ್ 190 ಕೋಟಿ. ಅದರ ನಂತರದ ಸ್ಥಾನವನ್ನ ವಿಕ್ರಾಂತ್ ರೋಣ 158 ಕೋಟಿ ಗಳಿಕೆ ಮಾಡಿದೆ. ಇದು ಒಟ್ಟಾರೆಯಾಗಿ ಗಳಿಕೆಯ ವಿಚಾರ. ಕೆಲವೇ ದಿನಗಳಲ್ಲಿ 200 ಕೋಟಿ ಕ್ಲಬ್ಗೆ ಸೇರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಜೊತೆಗೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೊಸದಾದಂಥ ಉತ್ಸಾಹವನ್ನ ತಂದುಕೊಟ್ಟಿದೆ ಎನ್ನುವಂಥ ಮಾತನ್ನ ನಾನು ಆಗ್ಲೇ ಹೇಳ್ತಾ ಇದ್ದೆ. ಇತ್ತೀಚೆಗೆ ಕನ್ನಡ ಸಿನಿಮಾಗಳ ಕಡೆಗೆ ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ಗಳಿಕೆ ಆಗ್ತಿಲ್ಲ ಎನ್ನುವಂಥ ಮಾತಿತ್ತು. ಅದರ ಎಲ್ಲ ಬರವನ್ನ ನೀಗಿಸುವಂಥ ಕೆಲಸವನ್ನ ಕಾಟೇರ ಸಿನಿಮಾ ಮಾಡಿದೆ. ಇದೇ ಸಾಲಿನಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಬಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಗಳಿಕೆ ವಿಚಾರದಲ್ಲಿ ಇನ್ನು ಬೇರೆ ಬೇರೆ ಎತ್ತರಕ್ಕೆ ಹೋಗೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಯಾಕೆ ಕಾಟೇರ ಬಹಳ ವಿಶೇಷ? ಒಂದಷ್ಟು ಕಾರಣಗಳನ್ನು ನಾವು ಪಟ್ಟಿ ಮಾಡಬೇಕಾಗತ್ತೆ ಯಾಕೆ ಕಾಟೇರ ಸಿನಿಮಾವನ್ನ ನೋಡಲೇಬೇಕು ಅಂತ. ಪಾಯಿಂಟ್ ನಂಬರ್ 1, ಇತ್ತೀಚೆಗೆ ಸ್ಟಾರ್ ನಟರು ಇಂತಹ ಕಥೆಗಳಲ್ಲಿ ಅಭಿನಯಿಸ್ತಾ ಇರಲಿಲ್ಲ.
ಅವರ ಅಭಿಮಾನಿಗಳಿಗೆ ತೃಪ್ತಿಪಡಿಸುವಂಥ ರೀತಿಯಾದಂಥ ಒಂದಷ್ಟು ಕತೆಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರು. ಫ್ಯಾಂಟಸಿ ಲೋಕವನ್ನು ಸೃಷ್ಟಿ ಮಾಡಲಾಗ್ತಿತ್ತು, ಒಂದು ಬೇರೆ ರೀತಿಯಾದಂಥ ಒಂದು ಯೂನಿವರ್ಸನ್ನು ಕ್ರಿಯೇಟ್ ಮಾಡಲಾಗ್ತಾ ಇತ್ತು. ಆದರೆ ಸ್ಟಾರ್ ನಟನೆನ್ನುವಂಥ ಹಮ್ಮು ಬಿಮ್ಮು ಎಲ್ಲವನ್ನೂ ಕೂಡ ಬಿಟ್ಟು ಕತೆಯೇ ನಾಯಕನಾಗಿರುವಂಥ ಕಾಟೇರ ಸಿನಿಮಾದಲ್ಲಿ ನಟ ದರ್ಶನ್ ಅವರು ಅಭಿನಯಿಸಿದ್ರು. ಇದು ಈ ಸಿನಿಮಾವನ್ನ ನೋಡಬೇಕಾಗಿರೋದಕ್ಕೆ ಮೊದಲ ಕಾರಣ. ಎರಡನೇ ಕಾರಣ, ನಮ್ಮ ಅಪ್ಪಟ ಮಣ್ಣಿನ ಕತೆ, ಮಣ್ಣಿನ ಸೊಗಡಿನ ಕತೆ, ಗಟ್ಟಿ ಕತೆ ಇರುವಂತಹ ಸಿನಿಮಾ. ಇತ್ತೀಚಿನ ಸಿನಿಮಾಗಳಲ್ಲಿ ಕತೆಯೇ ಇರ್ತಾ ಇರಲಿಲ್ಲ, ಕೇವಲ ಡಿಶುಮ್ ಡಿಶುಮ್ ಅಂಥದ್ದು ಮಾತ್ರ ನೋಡ್ತಾ ಇದ್ವಿ. ಆದರೆ ಈ ಸಿನಿಮಾದಲ್ಲಿ ಗಟ್ಟಿ ಕತೆ ಇತ್ತು, ಅದಕ್ಕೂ ಮಿಗಿಲಾಗಿ ನಮ್ಮ ಮಣ್ಣಿನ ಕತೆ ಇತ್ತು. ಅದು ಈ ಸಿನಿಮಾದ ಗಮನಿಸಬೇಕಾದಂಥ ವಿಚಾರ. ಹಾಗೆ ಮತ್ತೊಂದು ಸಂಗತಿ ಏನಪ್ಪಾ ಅಂದ್ರೆ, ಹೋರಾಟದ ಕಥೆಯನ್ನ ಜನರ ಮುಂದೆ ತಂದಿದ್ದು. ನಮ್ಮ ಮಣ್ಣಿನಲ್ಲಿ ಸಾಕಷ್ಟು ಹೋರಾಟ ಆಗಿದೆ, ನಮ್ಮ ಮಣ್ಣಿನಲ್ಲಿ ಒಂದು ಆ ಗುಣ ಇದೆ, ಹೋರಾಟದ ಗುಣ ಇದೆ. ಆದ್ರೆ ಅಂತಹ ಕತೆಗಳು ಸಿನಿಮಾ ಮೂಲಕ ಬರ್ತಾ ಇರಲಿಲ್ಲ. ಹಿಂದೆ ಭೂತಯ್ಯನ ಮಗ ಅಯ್ಯೋ ಅಂತ ಒಂದು ಸಿನಿಮಾಗಳನ್ನು ನೋಡಿದ್ವಿ. ಆದ್ರೆ ಈ ಸಿನಿಮಾದಲ್ಲಿ ಅಂಥದ್ದೊಂದು ಹೋರಾಟದ ಕಥಾನಕವನ್ನು ಗಮನಿಸಿದ್ವಿ. ಇನ್ನು ರೈತರ ಬಗ್ಗೆ ವಿಶೇಷವಾಗಿ ಈ ಸಿನಿಮಾದಲ್ಲಿ ಹೇಳಲಾಯಿತು. ಜಾತಿ ತಾರತಮ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಕೆಲಸವನ್ನ ಮಾಡಲಾಯಿತು. ಒಂದೊಂದು ಡೈಲಾಗ್ ಅಂತೂ ಕೇಳ್ತಾ ಇದ್ರೆ ಅದ್ಭುತ. ಜಾತಿ ತಾರತಮ್ಯವನ್ನು ಎಷ್ಟು ಚೆನ್ನಾಗಿ ಜನರ ಮುಂದೆ ಇಟ್ಟಿದ್ದಾರೆ. ಇನ್ನು ಅಂದಿನ ಆ ಹೋರಾಟ, ಈ ಉಳುವವನೇ ಭೂಮಿಯ ಒಡೆಯ ಎನ್ನುವಂಥ ಕಾಯ್ದೆ ಬಂದಂಥ ಸಂದರ್ಭದಲ್ಲಿ ಅದನ್ನು ಬಹಳ ನೀಟಾಗಿ ತೋರಿಸಿದ್ದಾರೆ. ಇನ್ನು ಅನ್ಯಾಯದ ವಿರುದ್ಧ ಸಿಡಿದೇಳುವಂಥ ಪಾಠವನ್ನು ಈ ಸಿನಿಮಾ ಮೂಲಕ ಮಾಡಲಾಗಿದೆ. ತಲೆ ಬಗ್ಸ್ಕೊಂಡು ಇರಬೇಡಿ, ಅನ್ಯಾಯ ಆಗ್ತಿದೆಯಾ ಸಿಡಿದೇಳಿ ಎನ್ನುವಂಥ ಒಂದೊಳ್ಳೆ ವಿಚಾರವನ್ನು ಈ ಸಿನಿಮಾ ಮೂಲಕ ಜನರು ತಿಳಿಸುವಂಥ ಕೆಲಸ. ಮತ್ತೊಂದು ಅದಕ್ಕೂ ಮಿಗಿಲಾಗಿ ಮನುಷ್ಯತ್ವದ ಪಾಠ. ಜಾತಿ, ಧರ್ಮ, ಮತ್ತೊಂದು ಮಗದೊಂದು ಯಾಕೆ ಕಿತ್ತಾಡ್ತಿರೋ, ನಾವೆಲ್ಲರೂ ಮನುಷ್ಯರು ಅಂತ ಸಿನಿಮಾದ ಆರಂಭದಿಂದ ಕೊನೆಯವರೆಗೂ ಕೂಡ ಸಾರಿ ಸಾರಿ ಹೇಳುವಂಥ ಕೆಲಸವನ್ನ ಮಾಡಲಾಗಿದೆ. ಕೊನೆಯದಾಗಿ ನಾನು ಆಗಲೇ ಹೇಳಿದ್ದು, ಯಾವತ್ತೂ ಕೂಡ ಜನರಿಗೆ ಅನಿಸ್ಬೇಕು, ಒಂದು ಸಿನಿಮಾ ಬಂದಾಗ ಇದು ನಮ್ಮದೇ ಕತೆ, ಅದರೊಳಗಡೆ ನಾವೇ ಇದ್ದೀವಿ ಅಂತ ಅನಿಸ್ಬೇಕು. ಎಲ್ಲ ಸಿನಿಮಾ ಹಾಗೆ ಮಾಡೋದಕ್ಕಾಗೋದಿಲ್ಲ, ಆದರೆ ಅಂತಹ ಸಿನಿಮಾಗಳು ಹೆಚ್ಚೆಚ್ಚಾಗಿ ಬರಬೇಕಾಗತ್ತೆ. ಆದರೆ ಇತ್ತೀಚೆಗೆ ಕಡಿಮೆ ಆಗಿತ್ತು. ಬರೀ ಕತ್ತಲು ಆ ರೀತಿಯಾದಂಥ ಮೇಕಿಂಗನ್ನು ನಾವು ನೋಡ್ತಾ ಇದ್ವಿ. ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಬರೀ ಅದೇ ಆಗಬಾರ್ದು ಅಥವಾ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗಬಾರ್ದು. ಅದರಿಂದ ಆಚೆಗೆ ಒಂದು ಹೊಸ ರೀತಿಯಾದಂಥ ಕತೆ ಅಥವಾ ಜನರ ಬದುಕಿನ ಕಥೆಯನ್ನು ಈ ಸಿನಿಮಾ ಮೂಲಕ ತೋರಿಸಲಾಯಿತು. ಈ ಕಾರಣಕ್ಕಾಗಿ ನಾವು ಈ ಕಾಟೇರ ಸಿನಿಮಾವನ್ನು ನೋಡಬೇಕಾಗತ್ತೆ. ಜೊತೆಗೆ ಈ ಕಾರಣಕ್ಕಾಗಿ ಈ ಸಿನಿಮಾ ಬಹುದೊಡ್ಡ ಗೆಲುವನ್ನು ಸಾಧಿಸಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.